ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರೋ ಅಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಇವತ್ತು ಓದ್ತಾ ಇರುವಂತಹದ ಪುಸ್ತಕದ ಹೆಸರು
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್.
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್. ಬರ್ದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಸೊ ಚಾಪ್ಟರ್ನ ಕಂಟಿನ್ಯೂ ಮಾಡೋಣ. ಆ್ಯಂಡ್ ಚಾಪ್ಟರ್ ಹೆಸರೇನು ಅಂತ ಅಂದರೆ ಅಡಚಣೆಯಾಗಿ ಬಿಡುವ ಅತಿ ಕಾಳಜಿ. ಅಂದರೆ ನಾವು ತೋರಿಸುವಂತಹ ಕಾಳಜಿ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಅಡೆತಡೆ ಉಂಟು ಮಾಡಬಹುದು ಅಥವಾ ಹೆಚ್ಚಿನ ಪ್ರೆಷರ್ ಕ್ರಿಯೇಟ್ ಮಾಡಬಹುದು ಅನ್ನೋದು ಚಾಪ್ಟರ್ ಹೆಸರು. ಹೇಗೆ ಅಂತ ನೋಡೋಣ. ಇವರು ಕೌನ್ಸಿಲಿಂಗ್ ಬಂದಿರೋದು ಅವೆಲ್ಲವೂ ಹೇಳಿದ್ದಾರೆ, ಅದನ್ನು ಶಾರ್ಟಾಗಿ ನಾನು ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇಲ್ಲೇನಂತ ಅಂದರೆ ಒಬ್ಬರು ಫ್ರೆಂಡು ಇನ್ನೊಬ್ಬರು ಫ್ರೆಂಡ್ನ ಕರ್ಕೊಂಡು ಬಂದು ಇಂಟ್ರಡ್ಯೂಸ್ ಮಾಡಿಸಿದ್ರಂತೆ. ಇವಳಿಗೆ ನಿದ್ದೆ ಮಾಡಲ್ಲ, ಆರೋಗ್ಯದ ಕಾಳಜಿ ಇಲ್ಲ, ಇಂಜಿನಿಯರಿಂಗ್ ಮಾಡ್ತಾ ಇದ್ದೀವಿ ನಾವಿಬ್ಬರು ಕೂಡ. ಸೊ ಇವಳು ಹೇಗಾದರೂ ಮಾಡಿ ಇವಳಿಗೆ ಏನು ಟ್ರೀಟ್ಮೆಂಟ್ ಬೇಕು, because ಅವಳು ಸಾಕಷ್ಟು ಅವಳ ಬಿಹೇವಿಯರು, ಅವಳು ಮಾತಾಡೋದು, ಅವಳ ಹಾವಭಾವ, ಅವಳು ನೋಡೋದು ಎಲ್ಲದರಲ್ಲೂ ಅವಳು ಯಾವಾಗಲೂ ಭಯ ಪಡ್ತಾಳೆ, ಯಾವಾಗಲೂ ಮಂಕಾಗಿದ್ದಾಳೆ. ದಯವಿಟ್ಟು ಇವಳಿಗೆ ಒಂಚೂರು ನೀವು ಮಾತಾಡಿ ಅಂತ ಅವ್ರ ಫ್ರೆಂಡ್ ಇವ್ರಿಗೆ ಪರಿಚಯ ಮಾಡಿಸಿದ್ರಂತೆ. ಅಲ್ಲಿಂದ ಏನು ಅಂತ ಕೇಳೋಕ್ಕೆ ಹೋದಾಗ ತುಂಬಾ ಎಮೋಷ್ನಲ್ ಹುಡುಗಿ ಅಂತ ಇವ್ರಿಗೆ ಅರ್ಥ ಆಯ್ತಂತೆ. ಸಿಕ್ಕಾಬಟ್ಟೆ ಸೂಕ್ಷ್ಮ ಇದ್ದಾಳೆ ಅಂತ ಅರ್ಥ ಆಯ್ತಂತೆ. ಎಷ್ಟು ಮಾತಾಡ್ಸೋಕ್ಕೆ ಟ್ರೈ ಮಾಡಿದ್ರು ಆ ಹುಡುಗಿ ಅಳೋದು, ಕಣ್ ತುಂಬ ನೀರು ತುಂಬ್ಕೊಳ್ಳೋದು, ಬಟ್ಟೆನೆಲ್ಲ ಹಿಂಗೆ ಹಿಂಗೆ ಮಾಡೋದು, ಕೈಯೆಲ್ಲ ಒಂಥರ ಹಿಂಸೆ ಥರ ಮಾಡ್ಕೊಳ್ಳೋದು ಮಾಡ್ತಿದ್ಲಂತೆ. ಕೊನೆಗೆ ಇವರು ಸಮಾಧಾನ ಮಾಡಿಕೊಂಡು ಹೇಳು ನಿನ್ನ ಪ್ರಾಬ್ಲಮ್ನ ಅಂತ ಹೇಳಿ ಇವ್ರಿಗೆ ಸಮಾಧಾನ ಮಾಡಿದ್ಮೇಲೆ ಸಂಕೋಚ ಬೇಡಮ್ಮ, ಸೊ ನೀನು ಧೈರ್ಯವಾಗಿ ನಿನ್ನ ಹತ್ರ ಹೇಳ್ಬೋದು ಅಂತ ಸ್ವಲ್ಪ ಇವರು ಧೈರ್ಯ ತುಂಬಿದ್ಮೇಲೆ ಹುಡುಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲಂತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಹೆಂಗೆ ಎಮೋಷ್ನಲ್ ಬ್ಲಾಕೇಜಸ್ ಇರೋದ್ರಿಂದ ನಮ್ಮ ಬಿಹೇವಿಯರಲ್ಲೇ ಬದಲಾವಣೆಗಳನ್ನು ಹೇಗೆ ನಾವು ನೋಡ್ಕೋಬೋದು, ನಮಗೆ ಸಡನ್ನಾಗಿ ಕಣ್ಣೀರು ಬರ್ತಾ ಇದೆ, ಚೂರು ಚೂರು ವಿಷಯಕ್ಕೂ ನಮಗೆ ಬೇಜಾರಾಗ್ತಾ ಇದೆ, ಸಡನ್ನಾಗಿ ಹಿಟ್ ಆಗ್ತಾ ಇದೆ ಅಂದರೆ ಖಂಡಿತ ನಾವು ನಮ್ಮ ಕೈಯಾರೆ ಎಷ್ಟೊಂದು ಎಮೋಷನ್ ಬ್ಲಾಕ್ನ ಮಾಡ್ಕೊತಿರ್ತೀವಿ. ಓಕೆ, ಸೊ ಈಗ ಅವರು ಆಮೇಲೆ ಹುಡುಗಿ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ಲಂತೆ, ಸರ್ ನಾನು ತುಂಬ ಬಡ ಕುಟುಂಬದಿಂದ ಬಂದಿದ್ದ ಬಂದಿದ್ದೀನಿ, ನಮ್ಮ ತಂದೆ ತಾಯಿ ತುಂಬ ಕಷ್ಟಪಟ್ಟು ನನ್ನನ್ನು ಓದಿಸ್ತಿದ್ದಾರೆ. ಇದನ್ನು ನೆನ್ಪಿಟ್ಕೊಳ್ಳಿ, ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ನನ್ನನ್ನು ಓದಿಸ್ತಾ ಇದ್ದಾರೆ, ಅವರಿಗೆ ಇರೋಕ್ಕೆ ಸ್ವಂತ ಮನೇನೂ ಇಲ್ಲ, ಎಲ್ಲ ಹಣವನ್ನು ನನ್ನ ವಿದ್ಯಾಭ್ಯಾಸಕ್ಕಾಗಿ ಕೊಟ್ಬಿಟ್ಟಿದ್ದಾರೆ, ಇನ್ನು ನನ್ನ ಮದುವೆಗೂ ಕೂಡ ಅವರು ಖರ್ಚು ಮಾಡಲಿಕ್ಕಿದೆ, ನನ್ನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಹಣ ಬೇಕಾಗಿರೋದ್ರಿಂದ ತಮ್ಮ ಕೂಡ ಓದೋದನ್ನು ಬಿಟ್ಟು ಅವನಿಗೂ ಕೂಡ ಕೆಲಸಕ್ಕೆ ಕಳಿಸ್ತಾ ಇದ್ದಾರೆ. ನನಗಿವೆಲ್ಲ ಬೇಸರ ಆಗ್ತಾ ಇದೆ, ನನ್ನಿಂದ ನಮ್ಮಪ್ಪ ಅಮ್ಮ ಇನ್ನೂ ಸೆಟಲ್ ಆಗಿಲ್ಲ, ನನ್ನಿಂದ ತುಂಬ ಖರ್ಚು ಮಾಡ್ತಿದ್ದಾರೆ, ನನ್ನಿಂದ ಅವ್ರಿಗೆ ಏನು ಸ್ವಂತ ಮನೇನೂ ಇಲ್ಲ, ನನ್ನಿಂದ ನನಗೆ ಓದ್ಸೋಕ್ಕೋಸ್ಕರ ಅವ್ರಿಗೆ ಏನೂ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ನನ್ನ ತಮ್ಮ ಓದ್ತಾ ಇಲ್ಲ, ನನಗೆ ಅಪರಾಧ ಭಾವನೆ ಕಾಣ್ತಾ ಕಾಡ್ತಾ ಇದೆ, ಅಪರಾಧಿ ಭಾವನೆ ಕಾಡ್ತಾ ಇದೆ, ಗಿಲ್ಟ್ ಕಾಡ್ತಾ ಇದೆ. ಅಂದರೆ ಏನು ಗೊತ್ತಾ, ಇದು ಮಕ್ಕಳಿಗೆ ನಾವು ಹೇಳ್ತಾ ಇರ್ತೀವಿ, ನಾವೆಷ್ಟು ಕಷ್ಟಪಡ್ತಿದ್ವಿ ಗೊತ್ತಾ, ನಿನಗೋಸ್ಕರ ನಾನು ಒಡವೆ ಇಟ್ಟೆ, ನಿನಗೋಸ್ಕರ ನಾನು ಅದನ್ನು ಮಾಡಿದೆ ಅಂತ ಅವ್ರ ಮುಂದೆ ನಾವು ತೋರಿಸೋ ಅಂತಹ ಕಷ್ಟಗಳು ಮಕ್ಕಳಿಗೆ ನಮ್ಮಪ್ಪ ಅಮ್ಮ ಕಷ್ಟಪಡ್ತಿದ್ದಾರೆ, ಸೊ ನಾನು ಅಚೀವ್ ಮಾಡಬೇಕು ಅನಿಸೋ ರೀತಿಯಲ್ಲಿ ನಾವು ಜ್ಞಾನದ ಮೂಲಕ ಅರ್ಥ ಮಾಡಿಸ್ಬೇಕು. ಇಲ್ಲ ಮಕ್ಕಳ ಮನಸ್ಸಲ್ಲಿ ಗಿಲ್ಟ್ ಕುತ್ಕೊಂಡ್ಬಿಡುತ್ತೆ, ನನಗೋಸ್ಕರ ಇವರು ಇದೆಲ್ಲ ಸೇಲ್ ಮಾಡ್ತಾ ಇದ್ದಾರೆ, ನನಗೋಸ್ಕರ ಇವರು ಇಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಅಂತ ಕೂತ್ಕೊಳ್ಳೋ ಚಾನ್ಸಸ್ಸು ಇರುತ್ತೆ. ಆಯಿತಾ, ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ, ಅದಕ್ಕೆ ನಾವು ತುಂಬ ಸೂಕ್ಷ್ಮವಾಗಿ ಬ್ಯಾಲೆನ್ಸ್ ಮಾಡಬೇಕು. ಇದು ಒಂದು ಸೈಡ್ ಆದರೆ ಇನ್ನೊಂದು ಸೈಡಲ್ಲಿ ಅವ್ರಿಗೆ ಗಿಲ್ಟ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಪ್ರೆಷರ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಇಷ್ಟು ಕಷ್ಟಪಡ್ತಿದ್ದಾರೆ, ನಾನು ಓದಬೇಕು ನಾನು ಓದಬೇಕು ನಾನು ಓದಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಆ ಭಯದಿಂದ ಓದಲ್ಲ, ಆಯಿತಾ? ಆ ಥರನೂ ಆಗೋ ಚಾನ್ಸಸ್ ಇರುತ್ತೆ. ಈ ಹುಡುಗಿಗೆ ಅದೇ ಥರ ಆಗಿಬಿಟ್ಟು ನನಗಿವಾಗ friends ಜೊತೆ, ಸೀನಿಯರ್ಸ್ ಜೊತೆ, ಲೆಕ್ಚರರ್ಸ್ ಜೊತೆ ಯಾರ ಬಳಿನೂ ಕೂಡ ನನಗೆ ಮಾತಾಡೋಕ್ಕೆ ಧೈರ್ಯ ಇಲ್ಲ, ಪ್ರಾಕ್ಟಿಕಲ್ ಮಾಡುವಾಗ ಕೈ ನಡುಗುತ್ತೆ, ಈ ತಿಂಗಳಲ್ಲಿ ಮುಗಿಸ್ಬೇಕಾಗಿರೋ ಪ್ರಾಜೆಕ್ಟ್ನ ನಾನು ಇನ್ನೂ ಮುಗಿಸಿಲ್ಲ, ಬಹುಶಃ ನನ್ನಿಂದ ಆಗೋದು ಇಲ್ಲ ಅಂತ ಅನ್ನಿಸ್ತಾ ಇದೆ. ನನ್ನ ವಿಭಾಗದ ಮುಖ್ಯಸ್ಥರ ಬಳಿ ನಾನು ಪರ್ಮಿಷನ್ ಕೇಳೋಕ್ಕೆ ಹೋಗ್ಬೋದು, ಆದರೆ ಅವರು ಮತ್ತೆ ಯಾವಾಗ ಮುಗಿಸ್ತೀಯಾ ಅಂದರೆ ಯಾವಾಗ ಮುಗಿಸ್ತೀನಿ ಅಂತ ಹೇಳೋಕ್ಕೂ ನನಗೆ ಧೈರ್ಯ ಇಲ್ಲ, ನಾನು ಮುಗಿಸೋದೇ ಇಲ್ಲ ಅನಿಸುತ್ತೆ, ನಾನು ಎಮ್ ಎಸ್ ಮುಗಿಸೋದೇ ಇಲ್ಲ, ನಾನು ಇಂಟರ್ವ್ಯೂಗೆ ಹೋದರೂ ಕೂಡ ಅದನ್ನು ನೆನೆಸ್ಕೊಂಡ್ರೂ ಕೂಡ ನೆನಪು ಮಾಡಿಕೊಂಡ್ರೂ ನಂಗೆ ಭಯ ಆಗ್ತಾಯಿದೆ, ನಾನು ಪಾಸಾಗ್ತೀನಿ ಅನ್ನೋ ನಂಬಿಕೆ ನನಗಿಲ್ಲ, ನನಗೆ ಕೆಲಸ ಸಿಗುತ್ತೆ ಅನ್ನೋ ನಂಬಿಕೆ ನನಗಿಲ್ಲ, ಇದನ್ನೆಲ್ಲ ನಾನು ನಿಭಾಯಿಸ್ತೀನ ಅನ್ನೋ ಭಯ ಸ್ಟಾರ್ಟ್ ಆಗಿದೆ, ನನ್ನ ನಾನು ಕೆಲಸ ಮಾಡದೇ ಇದ್ದರೆ ನಮ್ಮ ಮನೆ ಗತಿ ಏನು ಅಂತ ಭಯ ಸ್ಟಾರ್ಟ್ ಆಗಿದೆ, ನನ್ನನ್ನೆಲ್ಲರೂ ನಂಬಿದ್ದಾರೆ, ನನಗೋಸ್ಕರ ಎಲ್ಲರೂ ದುಡ್ಡು ಹಾಕಿದ್ದಾರೆ, ಅವ್ರನ್ನೆಲ್ಲ ನಾನು ಹೇಗೆ ನೋಡ್ಕೊಳ್ಳೋದು, ನನ್ನಿಂದ ಆರ್ಥಿಕ ಸಮಸ್ಯೆಗಳಾಗಿದೆ, ಇದನ್ನೆಲ್ಲ ನಾನು ಹೇಗೆ ದೂರ ಮಾಡೋದು, ನಾನು ಇದನ್ನು ದೂರ ಮಾಡ್ತೀನಾ ಅಥವಾ ನಾನು ನಮ್ಮ ಅಪ್ಪ ಅಮ್ಮಂಗೆ ಹೊರೆ ಆಗಿಬಿಡ್ತೀನಾ ಅನ್ನೋ ಭಯ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ನಾನು ಯಾವೂ ಬೇಡ ಅಂತ ಹೇಳಿ ಸತ್ತೋಗೋಣ ಅಂತ ಡಿಸೈಡ್ ಮಾಡಿ ನಾನು ಮಾತ್ರೆ ಕೂಡ ತೊಗೊಂಡಿದ್ದೆ, ಬಟ್ ಹೇಗೋ ನಾನು ಬದುಕ್ಬಿಟ್ಟಿದ್ದೀನಿ ಅಂತ ಹೇಳಿ ಕಣ್ಣಲ್ಲಿ ನೀರು ತುಂಬಿಕೊಂಡ್ರಂತೆ. ನೋಡಿ, ಮಕ್ಕಳ ಮೇಲೆ ಹಾಕೋ ಪ್ರೆಷರ್ಗಳು ಯಾವ ರೀತಿ ಆಗ್ಬೋದು ಅಂತ ಈ ಥರ ಸುಮಾರು ಆಗಿದೆ. ನಿಮಗೆ ಇದು ನೋಡಿ, ರಿಯಲ್ ಸ್ಟೋರಿಯಲ್ಲಿ ನಡೆದಿರುವಂಥದ್ದನ್ನು ಇಲ್ಲಿ ಮಾತಾಡ್ತಿದ್ದಾರೆ. ಬಟ್ ಇದೊಂದು ಮೂವಿ ಇತ್ತು, ಮೊಗ್ಗಿನ ಮನಸ್ಸು ಅಂತ. ನೀವು ನೋಡಿದರೆ ಗೊತ್ತಿರುತ್ತೆ, ಅಥವಾ ನೋಡಿಲ್ಲ ಅಂದರೆ ಒಂದ್ಸಲ ಆ ಸೀನ್ನ ನೋಡಿ ಬೇಕಿದ್ರೆ ಆಯಿತಾ. ಮೊಗ್ಗಿನ ಮನಸ್ಸು ಅಂತ ನಾವು ಫಸ್ಟ್ ಪಿ ಯು ಇದ್ದಾಗ ರಿಲೀಸ್ ಆಗಿದ್ದಂಥ ಮೂವಿ ಅದು. ನನಗೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ ಆ ಮೂವಿಗೆ. ನಿಜವಾಗ್ಲೂ ಅದಕ್ಕೆ ಹೇಳೋದು, ಚಿತ್ರದಿಂದನೂ ಎಷ್ಟೊಂದು ಕಲಿಬೋದು ಅಂತ, ಕಲಿಯೋ ಮೈಂಡ್ಸೆಟ್ ಇದ್ದರೆ. ನಾನು ನನ್ನ ಫ್ರೆಂಡ್ ಹೋದ್ವಿ, ಇಬ್ಬರು ಹೋಗಿ ಕೂತ್ಕೊಂಡ್ವಿ. ಅದು ನೋಡ್ಕೊಂಡು ಹೊರಗಡೆ ಬಂದಮೇಲೆ ತುಂಬ ನಾವು ಇಬ್ಬರು ಮಾತಾಡ್ಕೊಂಡ್ವಿ. ಏ ಇಲ್ಲ ಕಣೆ, ನಾವೇನಾದರೂ ಮಾಡಬೇಕು ಲೈಫಲ್ಲಿ, ಹೌದು ನಾವು ಕಾಮಾಗಿ ಮಾಡಬೇಕು, ನೋಡು ಚಿಕ್ಕ ಚಿಕ್ಕ ಮಾಡ್ಕೊಳ್ಳೋ ಮಿಸ್ಟೇಕ್ಸ್ಗಳು ಮುಂದೆ ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗಿಬಿಡುತ್ತೆ, ನಾವು ಕೆರಿಯರ್ ಫೋಕಸ್ ಮಾಡಬೇಕು, ಎಲ್ಲವೂ ಹುಷಾರಾಗಿ ಬ್ಯಾಲೆನ್ಸ್ ಮಾಡಬೇಕು, ಈ ಥರ ಮಾತಾಡ್ಕೊಳ್ತಾ ಇದ್ವಿ ನಾವು. ಈ ಥರ ಯೋಚನೆ ಮಾಡೋದು ಒಂದಾದರೆ, ಕಾಲೇಜ್ ಲೈಫ್ ಅಂದ ತಕ್ಷಣ ಏನಾಗ್ಬಿಡುತ್ತೆ, ಮನೆ ಪರಿಸ್ಥಿತಿಗಳನ್ನ ಒಂದು ಕಡೆ ತಲೆಯಲ್ಲಿ ಇಟ್ಕೊಂಡಿರ್ತೀವಿ, ಆದರೆ ಫ್ರೆಂಡ್ಸ್ ಹತ್ರ ಆ ಪರಿಸ್ಥಿತಿಗಳನ್ನ ಹೇಳ್ಕೊಂಡಿರಲ್ಲ ನಾವು. ಓ ನಮ್ಮ ಮನೆ ಕಡೆ ಎಲ್ಲ ಚೆನ್ನಾಗಿದ್ದೀವಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡಿರ್ತೀವಿ. ಈಗ ಮನೆ ಕಡೆ ಇರೋ ಪ್ರೆಷರು ನಮಗೆ ಜಾಸ್ತಿ ಆದಾಗ ನಾವು ಅಪ್ಪ ಅಮ್ಮಂಗೆ ಮೋಸ ಮಾಡ್ತಾ ಇದ್ದೀವೇನೋ ಅನ್ನೋ ಗಿಲ್ಟ್ ಸ್ಟಾರ್ಟ್ ಆದಾಗ ಓದೋಕ್ಕೂ ಕೂಡ ಮನ್ಸು ಬರಲ್ಲ. ಆ ಥರನೂ ಆಗೋ ಚಾನ್ಸಸ್ ಇರುತ್ತೆ. ಸೊ ಪೇರೆಂಟ್ಸು ನಾವು ಎಲ್ಲ ಮಾರ್ಕೊಂಡ್ಬಿಟ್ಟಿದ್ದೀವಿ ಅಂತ ಮಕ್ಕಳಿಗೆ ಮಾಡಬಾರ್ದು. ಅದಕ್ಕೆ ಇವತ್ತು ಗೌರ್ಮೆಂಟು ಲೋನು ಅಂತವೆಲ್ಲ ಕೊಟ್ಟಿರೋದು, ಸ್ಟಡಿ ಲೋನೆಲ್ಲ ಯಾಕೆ ಕೊಡ್ತಾರೆ ಅಲ್ವಾ, ಎಜುಕೇಷನ್ ಲೋನು. ಸೊ ಹಾಗಾಗಿ ದಯವಿಟ್ಟು ಪೇರೆಂಟ್ಸ್ಗಳು ಒಂದು ನಿಮ್ಮ ಕೈಯಲ್ಲಿ ಎಷ್ಟು ಕೆಪಾಸಿಟಿ ಇದೆ ಆ ಥರ ನೀವು ಮಕ್ಕಳಿಗೆ ಓದಿಸಿ ಮೊದಲನೇದು. ಎರಡನೇದು, ಅದಕ್ಕೂ ಮೀರಿ ಓದಿಸ್ತೀರಾ ಅಂದರೆ ನಿಮ್ಮ ಹತ್ರ ಬ್ಯಾಕಪ್ ಇರಲಿ. ನಿಮ್ಮ ಮಕ್ಕಳು ದುಡ್ದು ಅದನ್ನು ತೀರಿಸಿ ನಿಮ್ಮನ್ನು ಸೆಟಲ್ ಮಾಡ್ತಾರೆ, ಅದಕ್ಕೆ ನಾನು ಮಾಡ್ತೀನಿ ಅನ್ನೋ ನಿರೀಕ್ಷೆಗಳನ್ನ ಇಟ್ಕೊಂಡು ಮಕ್ಕಳ ಮೇಲೆ ಹೂಡಿಕೆ ಮಾಡಬೇಡಿ, ಆಯಿತಾ? ಮಕ್ಕಳಿಗೆ ನೀವು ಹೂಡಿಕೆ ಮಾಡ್ತೀರಾ ಅನ್ನೋದಾದರೆ ಇದೊಂದು ಇನ್ವೆಸ್ಟ್ಮೆಂಟು, ಇದರಿಂದ ನಾನು ಲಾಭ ಎಕ್ಸ್ಪೆಕ್ಟ್ ಮಾಡಲ್ಲ, ನನ್ನ ಮಗಳ ಲೈಫ್ ನನ್ನ ಮಗನ ಲೈಫ್ ಅಂತ ಬೇಕಾದರೆ ಮಾಡಿಬಿಡಿ. ಆದರೆ ಇಷ್ಟು ಮಾಡಿದ್ದೀನಿ, ಫೇಲ್ ಆಗಿಬಿಟ್ರೆ, ಪಾಸ್ ಆಗಿಬಿಟ್ರೆ, ಇವೆಲ್ಲ ನೀವು ನಿಮ್ಮ ಪ್ರೆಷರ್ಗಳನ್ನು ಮಕ್ಕಳ ಮೇಲೆ ಹೇರೋದ್ರಿಂದ, ಜೊತೆಗೆ ತುಂಬ ಜನ ಪೇರೆಂಟ್ಸು ಮಕ್ಕಳಿಗೆ ಎಜುಕೇಷನ್ನು ಅಷ್ಟೇ, ಅವ್ರಿಗೆ ಬೇಕಾಗಿದ್ದು ತೊಗೊಳಕ್ಕೆ ಬಿಡಲ್ಲ, ಇದನ್ನು ತಗೋ ಇದನ್ನು ತಗೋ ಅಂತ ಪ್ರೆಷರ್ ಮಾಡಿ ಮಾಡೋದ್ರಿಂದ ಮಕ್ಕಳು ಆ ಎಲ್ಲ ನೋವನ್ನು ಇಟ್ಕೊಂಡು ಅದನ್ನೆಲ್ಲ ಓದೋದ್ರಲ್ಲಿ ತೋರ್ಸೋಕ್ಕೋಗಿ ಈ ಕಡೆ ಓದೋದೂ ಇಲ್ಲ, ಈ ಕಡೆ ಮನಸ್ಸು ಚೆನ್ನಾಗಿರಲ್ಲ, ಆರೋಗ್ಯನೂ ಹಾಳಾಗುತ್ತೆ. ಅದಕ್ಕೆ ನಾವು ಎಜುಕೇಷನ್ ಕೊಡಿಸ್ಬೇಕಾದ್ರೆ ಮಕ್ಕಳಿಗೆ ನಮಗೆ ಫಸ್ಟು ಎಜುಕೇಷನ್ ಇರಬೇಕು, I mean knowledge ಇರಬೇಕು. ಸೊ ಈ ರೀತಿ ಆದಾಗ ಡಾಕ್ಟ್ರಿಗೆ ಗೊತ್ತಾಯ್ತಂತೆ, ಓಕೆ ಅಂತ ಹೇಳಿ ಸರಿ ಅಂತ ಹೇಳಿ ಆಮೇಲೆ ಅವ್ರಿಗೆ ಅರ್ಥ ಆಯ್ತಂತೆ. ಏನು ಅರ್ಥ ಆಯಿತು ಡಾಕ್ಟ್ರಿಗೆ ಅಂದರೆ, ಹಾಂ ಇವ್ರಿಗೆ ಮೊದಲನೇ ಈ ಮಗು ಏನು ಹುಡುಗಿ ಬಂದು ಮಾತಾಡ್ತಿದ್ದಾಳೆ, ಆ ಹುಡುಗಿ ಸುಮಾರು ವರ್ಷಗಳ ನಂತರ ಅವರ ತಂದೆ ತಾಯಿಗೆ ಹುಟ್ಟಿದಂಥ ಮಗು. ಸೊ ಅಪರೂಪಕ್ಕೆ ಅಂದರೆ ಎಷ್ಟೋ ಕಷ್ಟಗಳು ದೇವ್ರನ್ನ ಕೇಳಿಕೊಂಡು ಬಂದಿರೋ ಮಗು ಇವಳು ಚೆನ್ನಾಗಿರಬೇಕು ಅಂತ ಹೇಳಿ ತುಂಬ ಪ್ಯಾಂಪರ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಸ್ವಾವಲಂಬಿಯಾಗಿ ಮಾಡೋದಕ್ಕಿಂತ ಜಾಸ್ತಿ ಪ್ಯಾಂಪರ್ ಮಾಡಿಬಿಟ್ಟಿದ್ದಾರೆ. ತುಂಬ ಕಾಳಜಿ ತುಂಬ ಕಾಳಜಿ ತೊಗೊಂಡ್ಬಿಟ್ಟು ನಿನಗೋಸ್ಕರ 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 ಅಂತ ಹೇಳಿ ಎಲ್ಲ ನಿನಗೋಸ್ಕರ ಈ ಥರ ಮಾತಾಡಿ ಮಾತಾಡಿ ಎಲ್ಲ ನನಗೋಸ್ಕರ ಎಲ್ಲ ನನಗೋಸ್ಕರ ಎಲ್ಲ ನನಗೋಸ್ಕರ ಅಂತ ತೊಗೊಂಡು ತೊಗೊಂಡು ಆ ಹುಡುಗಿಗೆ ವಾಪಸ್ ಕೊಡೋಕ್ಕಾಗಿಲ್ಲ ಅಂದರೆ ನಾನು ಹೆಂಗೆ ಕೊಡೋದು, ನನ್ನ ಮೇಲೆ ಇಷ್ಟು ಜವಾಬ್ದಾರಿ ಇಷ್ಟು ಪ್ರೆಷರ್ ಅಂತ ಅನಿಸಿ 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 ಡಿಪ್ರೆಷನ್ಗೆ ಹೋಗಿದ್ದಾಳೆ.
ಸೊ ಅದನ್ನು ಅರ್ಥ ಮಾಡಿಕೊಂಡು ಆಮೇಲೆ ಇವರು ಅವಳಿಗೆ, ಓಕೆ, ನೀನು ನಿಮ್ಮ ತಂದೆ ತಾಯಿ ಜವಾಬ್ದಾರಿಗಳನ್ನ ಕ್ಲಿಯರ್ ಮಾಡಬೇಕು ಅಂತ ಅನ್ಕೊಂಡು ಅಂದ್ಕೊಂಡಿದ್ಯಾ, ಮತ್ತು ಸತ್ತೋಗ್ಬಿಟ್ರೆ ಅವ್ರಿಗೆ ನೀನು ಇದುವರೆಗೂ ನಿನ್ನ ಮೇಲೆ ಖರ್ಚು ಮಾಡಿರೋದನ್ನು ನೀನು ಫುಲ್ಫಿಲ್ ಮಾಡೋಕ್ಕಾಗಲ್ಲ ಹೇಗೂ ಒಂದು. ಎರಡನೇದು, ಅಟ್ಲೀಸ್ಟ್ ನೀನು ಪಾಸ್ ಆದರೂ ಮಾಡಿಕೊಂಡ್ರೆ ನೀನು ಯಾವುದಾದ್ರೂ ಕೆಲಸ ಮಾಡಿಕೊಂಡು ಅವರಿಗೆ ಸಪೋರ್ಟ್ ಮಾಡಬಹುದು. ಎರಡನೇದು, ಈ ರೀತಿ ಅರ್ಥ ಮಾಡಿಸಿದಾಗ ಅವಳಿಗೆ ಹೌದಲ್ವಾ ಅಂತ ಅನ್ನಿಸ್ತಂತೆ. ಆಮೇಲೆ ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಹಾಕ್ಬಿಟ್ಟಿದ್ದಾರೆ, ತಮ್ಮ ಓದ್ಬಿಟ್ಬಿಟ್ಟಿದ್ದಾನೆ ಅಂತ ಪ್ರೆಷರ್ ತಗೊಳ್ಳೋದ್ರ ಬದಲು ಗ್ರ್ಯಾಟಿಟ್ಯೂಡಿಂದ ನೋಡು ಅದನ್ನು. ಆ್ಯಂಡ್ ನಾನು ಇದನ್ನು ಚೆನ್ನಾಗಿ ಓದ್ತೀನಿ, ನನ್ನ ಫ್ಯಾಮಿಲಿ ನನಗೆ ಕಷ್ಟಪಟ್ಟು ಓದಿಸ್ತಿದ್ದಾರೆ, ನಾನು ಓದ್ತೀನಿ, ನಾನು ಇದರಿಂದ ಸೆಟಲ್ ಆಗಿ ಅವ್ರನ್ನ ನೋಡ್ಕೊಳ್ತೀನಿ ಅನ್ನೋ ಭರವಸೆಯಿಂದ ಓದು, ಪ್ರೆಷರಿಂದ ಓದಬೇಡ ಅಂತ ಹೇಳಿದ ಮೇಲೆ ಆ ಹುಡುಗಿ ಸ್ವಲ್ಪ ರಿಲೀಸ್ ಆಗಿ ರಿಲ್ಯಾಕ್ಸ್ ಆದ್ಲಂತೆ. ಈ ಥರ ಮಾತಾಡಿದ್ಮೇಲೆ ಅವಾಗ ಇವ್ರು ಇಲ್ಲಿ ಹೇಳ್ತಾ ಇದ್ದಾರೆ ಏನಂತ ಅಂದರೆ, ನಾವು ಏನು ಮಾಡಿಬಿಡ್ತೀವಿ ಅಂತ ಅಂದರೆ ಮಕ್ಕಳ ಮೇಲೆ ನಮ್ಮ ಪ್ರೆಷರ್ಗಳನ್ನ ಹಾಕ್ಬಿಡ್ತೀವಿ. ಆಗ ಮಕ್ಕಳಿಗೆ ಯಾರಿಗೆ ಹೇಳ್ಕೋಬೇಕು ನನ್ನ ಪ್ರಾಬ್ಲಮ್ನ, ನನ್ನ ಕತೆ ಕೇಳಿದ್ರೆ ಸ್ನೇಹಿತರು ಕೂಡ ರೇಗಿಸ್ತಾರೆ, ತಂದೆ ತಾಯಿ ಹತ್ರ ಹೇಳಿದ್ರೆ ಅವ್ರು ಭಯ ಪಡ್ತಾರೆ, ಈ ಥರ ಅಂದ್ಕೊಂಡು ಎಷ್ಟೋ ಜನ ಎಷ್ಟೋ ವಿಚಾರಗಳನ್ನು ಹೇಳ್ಕೊಳ್ದೆ ಮನಸ್ಸಲ್ಲೇ ಇಟ್ಕೊಂಡ್ಬಿಡ್ತಾರೆ ಅಂತ. ಸಿ, ನನಗೆ ಒಂದು ಒಂದು ವರ್ಷದ ಹಿಂದೆ ಒಂದು I A S exam ಬರೀತಾ ಇರುವಂತಹ ಇಬ್ಬರು ಸ್ಟೂಡೆಂಟ್ಸ್ ಬಂದಿದ್ದರು. ಓಕೆ, ಇಬ್ಬರದು ಸೇಮ್ ಪ್ರಾಬ್ಲಮ್ ಏನಂದರೆ, ಇಬ್ಬರು ಬಡ ಕುಟುಂಬದಿಂದ ಹುಟ್ಟಿದ್ದಾರೆ. ಅವರು ಇಬ್ಬರು ಚಾಲೆಂಜ್ ಮಾಡಿ ಅವ್ರ ಇಡೀ ಫ್ಯಾಮಿಲಿಯಲ್ಲಿ ಯಾರೂ ಓದಿಲ್ಲ, ಕೆಲವ್ರು ದುಡ್ಡಿರೋರು ಓದಿದ್ದಾರೆ. ಸೊ ನಮ್ಮ ಕುಟುಂಬದಲ್ಲಿ ನಮ್ಮನ್ನು ಕೀಳಾಗಿ ನೋಡ್ತಾ ಇದ್ದಾರೆ, ನಾವೇನಾದರೂ ಮಾಡಬೇಕು, ತೋರಿಸ್ಬೇಕು, ನಾವು ನಮ್ಮಪ್ಪ ಅಮ್ಮ ತಲೆ ಎತ್ತಿ ನಡಿಬೇಕು ಅಂತೆಲ್ಲ ಈ ಥರ ಎಲ್ಲ ಕನಸುಗಳನ್ನ ಇಟ್ಕೊಂಡು ಇಬ್ಬರೂ I A ಎಸ್ಗೆ ಪ್ರಿಪೇರ್ ಆಗ್ತಾ ಇದ್ದಾರೆ. ಇಬ್ಬರು I A ಎಸ್ಗೆ ಪ್ರಿಪೇರ್ ಆಗೋದು ಮಾತ್ರ ಅಲ್ಲದೆ ಪ್ರೆಷರ್ ಹೆಂಗೆ ತೊಗೊಂಡಿದ್ದಾರೆ ಅಂದರೆ, ನಾನು I A S ಆಗಲಿಲ್ಲ ಅಂದರೆ ಆಗಲಿಲ್ಲ ಅಂದರೆ ನನ್ನ ಮನೆ ಮರ್ಯಾದೆ ಹೋಗುತ್ತೆ, ನಾನು ಊರಿಗೆ ಹೋದರೆ ಮತ್ತೆ ಮರ್ಯಾದೆ ಹೋಗುತ್ತೆ, ನಮ್ಮಪ್ಪ ಅಮ್ಮ ನನಗೋಸ್ಕರ ಕಷ್ಟಪಟ್ಟಿದ್ದಾರೆ, ನಾನು ಏನೂ ದುಡ್ದಿಲ್ಲ, ಅವ್ರ ತಂಗಿ ದುಡಿತಾ ಇದ್ದಾರೆ, ಸೊ ನನ್ನ ತಂಗಿ ದುಡಿತಾ ಇದ್ದಾಳೆ, ನಾನೇನೂ ದುಡಿತಾ ಇಲ್ಲ, ನಮ್ಮಪ್ಪ ಅಮ್ಮಂಗೇನೂ ಕೊಡೋಕ್ಕಾಗ್ತಾ ಇಲ್ಲ, ಈ ಡಿಪ್ರೆಷನ್ನಲ್ಲಿ ಅವ್ರು ನನ್ನ ಹತ್ರ ಒಂದು ವರ್ಷದ ಹಿಂದೆ ಬಂದಿದ್ದು. ಓಕೆ, ಬಟ್ ಇವತ್ತು ನಾನು ಅವ್ರಿಗೆ ಹೇಳಿದ್ದಿಷ್ಟೆ, ಆಯಿತು ನೀವು I A S ಆಗಿಲ್ಲ ಅಂತ ಅಂದ್ಕೊಳ್ಳಿ, ಬಟ್ ಜ್ಞಾನ ಪಡ್ಕೊಂಡಿರ್ತೀರಲ್ಲ ಅದು ಲಾಸ್ ಆಗುತ್ತಾ ಅಂತ ಕೇಳಿದೆ. ಇಲ್ಲ ಅಂದರು. ಇನ್ ಕೇಸ್ ನೀವು I A S ಆಗಿಲ್ಲ ಅಂದ್ರೂ ನೀವು K A S I A ಎಸ್ಗೆ ಪ್ರಿಪೇರ್ ಆಗ್ತಾ ಇರುವಂಥ ಎಷ್ಟೋ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಬೋದು. ಆ ಥರ ಎಷ್ಟೊಂದು ಅಸೋಸಿಯೇಷನ್ ಇದೆ, ಆ ಥರ ಎಷ್ಟೊಂದು ಎಜುಕೇಷನ್ ಸೆಂಟರ್ ಇದೆ, ಅಲ್ಲಿ ಹೋಗಿ ನೀವು ಕೆಲಸ ಮಾಡ್ಬೋದು, ಟ್ಯೂಷನ್ ಮಾಡ್ಬೋದು, ಎಷ್ಟೊಂದು ಆಪರ್ಚುನಿಟಿ ಇದೆ ಇಷ್ಟು ಜ್ಞಾನ ಸಂಪಾದನೆ ಮಾಡಿದ್ಮೇಲೆ ನಿಮಗೆ. ಸೊ ನೀವು ಅದನ್ನೇ ಆಗ್ತೀನಿ ಅಂತಲೇ ಮಾಡಿ, ಆಗಿಲ್ಲ ಅಂದ್ರೂ ಜೀವನದಲ್ಲಿ ಇನ್ನೊಂದು ಆಪ್ಷನ್ ಇದೆ ಅನ್ನೋದನ್ನು ಬಿಲೀವ್ ಮಾಡಿ ಅಂತ. ಸಿ, ನಾನು ಒಂದು ಇದು ಅವ್ರಿಗೆ ಹೇಳಿದ ಮೇಲೆ ರಿಲ್ಯಾಕ್ಸ್ ಆಗಿ ಅವ್ರು ಅದನ್ನು ಯೋಚನೆ ಮಾಡಿಕೊಂಡು ಅಲ್ಲಿಂದ, ಮ್ಯಾಮ್ ನಾನು ಹೆಲ್ದಿ ಆಗಿದ್ದೀನಿ, ರಿಲ್ಯಾಕ್ಸಾಗಿ ಓದ್ತಾ ಇದ್ದೀನಿ, ಹೌದು ನಾನು ಚೆನ್ನಾಗಿ ಓದ್ತೀನಿ, ಆಗಿಲ್ಲ ಅಂದರೂ ನಾನು ಹೆದರಲ್ಲ, ನನ್ನ ನನ್ನ ತಂದೆ ತಾಯಿಗೆ ಅದರಿಂದ ಹಾನಿ ಆಗಲ್ಲ ಅಂತ ಹೇಳಿ ಅವ್ರು ಧೈರ್ಯ ತೊಗೊಂಡ್ಮೇಲೆ ಅವ್ರು ರಿಲೀಫ್ ಆದರು. ಇಬ್ಬರಿಗೂ ಯಾವ ಲೆವೆಲ್ಗೆ ಹೆಲ್ತ್ ಇಶ್ಯೂ ಇತ್ತು ಅಂದರೆ ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂ ಇತ್ತು. ಇವತ್ತು ಅದರಿಂದ ಅವ್ರು ಹೊರಗೆ ಬಂದಿದ್ದಾರೆ ಆ್ಯಂಡ್ ಚೆನ್ನಾಗಿ ಓದ್ತಾ ಇದ್ದಾರೆ, ಫೋಕಸ್ ಮಾಡ್ತಾ ಇದ್ದಾರೆ. ಸೊ ನಾವು ಪ್ರೆಷರಿಂದ ಏನೂ ಮಾಡೋಕ್ಕಾಗಲ್ಲ, ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ಈಗ ನನಗೆ ನನ್ನ ತಂದೆ ನನಗೆ I A S ಮಾಡಬೇಕು ಅನ್ನೋದು ಒಂದು ನಮ್ಮ ಅಪ್ಪಂಗೆ ಆಸೆ ಇತ್ತು. ಏನು I A S K A S ಸೇರಿಸ್ತೀನಿ, I A S exam ತಗೋ, ಆ ಬುಕ್ಸ್ ತೊಗೊಂಬರ್ತೀನಿ, ಇದೆಲ್ಲ ತುಂಬ ಹೇಳ್ತಾನೆ ಇದ್ದರು. ನಾನು ಒಂದೇ ಮಾತು ಹೇಳಿದೆ, ಫಸ್ಟ್ ಆಫ್ ಆಲ್ ನನಗೆ ಇಂಟ್ರೆಸ್ಟ್ ಇಲ್ಲ ಒಂದು, ಎರಡನೇದು ನನ್ನ ಸ್ಕಿಲ್ ಏನಿದೆ ಅದು ಅಪ್ಪಗೋಸ್ಕರ ನಾನು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾ, ಆಗ್ತಾ ಇಲ್ಲ ನನಗೆ, ತೊಗೊಂಡು ಮತ್ತೆ ಪ್ರಾಬ್ಲಮ್ ಆಗುತ್ತೆ, ಬೇಡ ನಾ ಮಾಡಲ್ಲ. ಕೆಲವು ಲೆಕ್ಚರರ್ ಸಜೆಸ್ಟ್ ಮಾಡಿದ್ರು, ಅದು ಮಾಡು ಇದು ಮಾಡು. ಓಕೆ, ಇವ್ರು ಹೇಳಿದ್ದೆಲ್ಲ ಮಾಡಿ ಮಾಡಿ ನಾನೇನು ಮಾಡಬೇಕು ಫೈನಲಿ? ಸೊ ಮತ್ತೆ ಯೋಚನೆ ಮಾಡಿದೆ. ಆಮೇಲೆ ನಾನು ಏನೇ ಡಿಸಿಷನ್ ತೊಗೊಂಡ್ರು ಇನ್ ಕೇಸ್ ಅದರಲ್ಲಿ ಅಚೀವ್ ಆಗಿಲ್ಲ ಅಂದ್ರೂ ನನ್ನ ಲೈಫ್ನ ನಾನು ಮೇಂಟೈನ್ ಮಾಡ್ತೀನಿ, ಯಾರಿಗೂ ಹಾನಿ ಆಗದೆ ಇರೋ ಥರ ಅನ್ನೋ ಧೈರ್ಯ ನಮ್ಮಲ್ಲಿ ಕ್ರಿಯೇಟ್ ಆದಾಗಲೇ ನಾವು ಯಾವುದಕ್ಕಾದರೂ ಕೈ ಹಾಕ್ಬೋದು. ಸೊ ಈ ಧೈರ್ಯ ಮಕ್ಕಳಲ್ಲಿ ನಾವು ಕ್ರಿಯೇಟ್ ಮಾಡಿಸ್ಬೇಕಾಗಿದೆ. ಅದಾದಮೇಲೆ ನನ್ನ ಪೇರೆಂಟ್ಸ್ ಆಯಿತು ನಿನ್ನಿಷ್ಟ ಅಂತ ಹೇಳಿ ನನಗೆ ನನಗೆ ಚಾಯ್ಸ್ ಬಿಟ್ಟರು. ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಮಕ್ಕಳ ಮೇಲೆ ಪ್ರೆಷರ್ ಹಾಕೋದ್ರಿಂದ ಓದೋದು ಕೂಡ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ನಿಮ್ಮ ಕಷ್ಟನ ತೋರಿಸಿ, ಬೇಡ ಅಂತ ಇಲ್ಲ, ಆದರೆ ಮಕ್ಕಳಲ್ಲಿ ಗಿಲ್ಟ್ ಕ್ರಿಯೇಟ್ ಮಾಡಬಾರ್ದು. ನೀನು ನಿನಗೆ ಓದಿಸೋದು ನನ್ನ ಜವಾಬ್ದಾರಿ ಅಂತ ಓದಿಸ್ತಾ ಇದ್ದೀನಿ, ನಿನ್ನ ಭವಿಷ್ಯ ಚೆನ್ನಾಗಿರಲಿ ಅಂತ ಓದಿಸ್ತಾ ಇದ್ದೀನಿ, ತಂದೆ ತಾಯಿಯಾಗಿ ನನ್ನ ಕರ್ತವ್ಯವನ್ನು ನಾನು ಸಂಪೂರ್ಣವಾಗಿ ಖುಷಿಯಿಂದ ಮಾಡ್ತಾ ಇದ್ದೀನಿ. ನಾನು ಏನು ಕೊಟ್ಟಿದ್ದೀನಿ ಅದೆಲ್ಲ ದುಡ್ದು ಸೆಟಲ್ ಆಗಿ ವಾಪಸ್ ಕೊಡಬೇಕು ಅನ್ನೋ ನಿರೀಕ್ಷೆಯಿಂದ ಅಲ್ಲ, ನೀನು ಚೆನ್ನಾಗಿರು ಅಂತ ಹೇಳಿದಾಗ ಮಕ್ಳಿಗೆ ನಿಮ್ಮ ಕಷ್ಟನೂ ಅರ್ಥ ಆಗುತ್ತೆ, ರಿಲ್ಯಾಕ್ಸಾಗಿ ಓದ್ತಾರೆ. ನೀನು ಮ್ಯಾಕ್ಸ್ ಮಾರ್ಕ್ಸ್ ತೆಗಿಬೇಕು, ಕೆಲಸ ತೊಗೋಬೇಕು, ದುಡ್ಡು ವಾಪಸ್ ಮಾಡಬೇಕು, ಎಷ್ಟೊಂದು ದುಡ್ಡು ಖರ್ಚು ಮಾಡಿದ್ದೀನಿ ಗೊತ್ತಾ, ಈ ಥರ ಪದೇ ಪದೇ ಹೇಳ್ತಿದ್ರೆ ಮಕ್ಕಳಿಗೆ ಓದಬೇಕು ಅಂತ ಅನಿಸಲ್ಲ. ನಾನು ಅದಕ್ಕೆ ಅಷ್ಟು ಪೇರೆಂಟ್ಸ್ಗೆ ಹೇಳ್ತಾ ಇರ್ತೀನಿ, ನಿಮ್ಗೆ ಎಷ್ಟು ದುಡ್ಡು ಖರ್ಚು ಮಾಡಿದೆ ಗೊತ್ತಾ ಅಂತ ಯಾರಾದರೂ ಹೇಳಿದ್ರೆ ಯಾಕೆ ಮಾಡಿದ್ರಿ ನೀವು ಅಂತ ಕೇಳ್ತೀನಿ ನಾನು. ಹಾಗೆ ಯಾವತ್ತೂ ಮಕ್ಕಳಿಗೆ ಹೇಳಬೇಡಿ ನಾನು ಎಷ್ಟು ಖರ್ಚು ಮಾಡಿದ್ದೀನಿ ನಿನಗೆ ಅಂತ ಹೇಳಿ. ಅವ್ರು ಯಾವತ್ತೂ ಕೇಳಿಲ್ಲ ನಂಗೆ ಖರ್ಚು ಮಾಡಿ ಅಂತ. ಆ ಮಕ್ಕಳಿಗೆ ಆ ಥಾಟ್ನ ಕ್ರಿಯೇಟ್ ಮಾಡಿರೋದು ನಾವೇ, ನಮ್ಮ ಮರ್ಯಾದೆಗೆ ಓದಿಸ್ತಾ ಇದ್ದೀವಿ, ಓದಿಸ್ಬೇಕಾಗಿರೋದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ, ನಾವು ಮಾಡ್ತಾ ಇದ್ದೀವಿ. ಅಷ್ಟು ಬಿಟ್ಟರೆ ಓದಿಸಿದ್ದೀವಿ, ದುಡ್ಡು ಹಾಕಿದ್ದೀವಿ ಅಂತ ನಾವು ಅದು ಬಿಸ್ನೆಸ್ ಥರ ಮಕ್ಳ ಹತ್ರ ಎಕ್ಸ್ಪೆಕ್ಟ್ ಮಾಡಬಾರ್ದು. ಸೊ ಈ ಮೆಚ್ಯೂರಿಟಿ ನಾವು ತಿಳ್ಕೊಂಡು ನಮ್ಮ ಕೆಪಾಸಿಟಿಗೆ ತಕ್ಕಂತೆ ಮಾಡೋಣ. ನೀವು ಹಾಳಾಗಿ ಮಕ್ಕಳಿಗೂ ಪ್ರೆಷರ್ ಮಾಡೋದು ಬೇಡ, ಅಥವಾ ಮಕ್ಕಳು ಚೆನ್ನಾಗಾಗಿ ನೀವು ಹಾಳಾಗೋದು ಬೇಡ. ಅದಕ್ಕೆ ತುಂಬ ಸೂಕ್ಷ್ಮವಾಗಿ ನಾವು ಜ್ಞಾನ ತಗೋಬೇಕು. ಮಕ್ಳಿಗೇನು ಕೊಡಬೇಕು, ಏನು ಕೊಡಬಾರ್ದು, ಎಷ್ಟು ಕೊಡಬೇಕು, ಎಷ್ಟು ಕೊಡಬಾರ್ದು. ಆ್ಯಂಡ್ ಬರೀ ಮಕ್ಕಳೇನ ಜೀವನ, ನಮ್ಮದು ಒಂದು ಜೀವನ ಇದೆ, ಅದಕ್ಕೆ ನಾವೇನು ಮಾಡಬೇಕು, ಅವೆಲ್ಲವೂ ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ನಾನು ಇಲ್ಲಿ ಹೇಳೋ ಹತ್ತು ನಿಮಿಷದಲ್ಲಿ ನಿಮ್ಗೆ ಅರ್ಥ ಆಗಲ್ಲ, ಬಟ್ ತುಂಬ ಡೀಪಾಗಿ ಜ್ಞಾನದಿಂದ ನೋಡಿದಾಗ ಹೇಗೆಲ್ಲ ಮಾಡ್ಬೋದು ಅನ್ನೋ ಒಂದು ಐಡಿಯಾ ಬರುತ್ತೆ. ಓಕೆ, ಎಷ್ಟೋ ಜನ ಪೇರೆಂಟ್ಸು ಮಕ್ಕಳೇ ಭವಿಷ್ಯ ಅಂದ್ಕೊಂಡು ಮಾಡಿರ್ತಾರೆ, ಕೊನೆಗೆ ಮಕ್ಕಳ ಭವಿಷ್ಯ ಸೆಟಲ್ ಆಗ್ತಾರೆ, ಇವ್ರನ್ನ ಹೊರಗಾಕ್ತಾರೆ. ಆ ಥರ ಸಿಚುಯೇಷನ್ನೂ ಇದೆ. ಸೊ ನಾವು ಎಲ್ಲವನ್ನ ಹೇಗೆ ನಿಭಾಯಿಸ್ಕೊಬೇಕು, ನನಗೂ ಇನ್ನೊಬ್ರಿಗೂ ಹಾನಿ ಆಗದೆ ಇರೋ ಥರ. ಸೊ ಅಲ್ಲಿ ಇವ್ರಿಗೆ ಅದನ್ನು ಹೇಳಿ ಕಳಿಸಿದ ಮೇಲೆ ಅಲ್ಲಿಂದ ಆ ಹುಡುಗಿ ರಿಲ್ಯಾಕ್ಸ್ ಆಗಿ ಓದೋಕ್ಕೆ ಶುರು ಮಾಡಿದ್ಲಂತೆ. ಮಕ್ಕಳಿಗೆ ಹೇಗೆ ಆಲೋಚಿಸಬೇಕು ಎಂದು ಕಲಿಸಬೇಕೇ ಹೊರತು ಏನನ್ನು ಆಲೋಚಿಸಬೇಕು ಅಂತ ಅಲ್ಲ. ಎಷ್ಟು ಬ್ಯೂಟಿಫುಲ್ ಲೈನ್ ನೋಡಿ. ಮಕ್ಕಳಿಗೆ ಹೆಂಗೆ ಯೋಚನೆ ಮಾಡಬೇಕು ಅಂತ ಕಲಿಸ್ಬೇಕೇ ಹೊರತು ಹಿಂಗೇ ಯೋಚನೆ ಮಾಡು ಅಂತ ಹೇಳ್ಕೊಡ್ಬಾರ್ದು.
ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಆಯಿತಾ. ಸೊ ಅಫ್ಕೋರ್ಸ್ ಮಕ್ಳುಗಳಿಗೆ ಅವ್ರ ಒಳಗಡೆನೆ ಪ್ರಶ್ನೆ ಹಾಕ್ಕೊಂಡು ಅವರೇ ಥಿಂಕ್ ಮಾಡಿ ಅವರೇ ಅದರಿಂದ ಹೊರಗೆ ಬರೋ ಥರ ನಾವು ಕ್ರಿಯೇಟ್ ಮಾಡಬೇಕು. ಹಿಂಗೆ ಯೋಚನೆ ಮಾಡು, ಹಿಂಗೆ ಯೋಚನೆ ಮಾಡು ಅಂತ ನಾವು ಬೌಂಡ್ರಿ ಹಾಕಬಾರ್ದು. ಆಗ ಅವರು ಸ್ವಂತಿಕೆಯಿಂದ ಅಂದರೆ ನಿರ್ಧಾರಗಳನ್ನ ಜೀವನದಲ್ಲಿ ಸ್ವಂತವಾಗಿ ತಗೊಳ್ತಾರೆ ಆ್ಯಂಡ್ ತನ್ನ ಕಾಲ ಮೇಲೆ ತಾನು ನಿಂತ್ಕೋತಾರೆ. ಪ್ರೆಷರ್ ಹಾಕದೇ ಇರೋ ಫ್ಯಾಮಿಲಿಗಳಲ್ಲಿ ನಿಜವಾಗ್ಲೂ ಮಕ್ಕಳು ಹಾಳಾಗಲ್ಲ, ಇದು ಸತ್ಯ. ತುಂಬ ಪ್ರೆಷರ್ ಹಾಕೋದು, ಅತಿಯಾಗಿ ಕಾಳಜಿ, ಅತಿಯಾಗಿ ಮುದ್ದು ಮಾಡೋ ಮನೆಗಳಲ್ಲೇ ಮಕ್ಕಳುಗಳು ಎಮೋಷ್ನಲಿ ತುಂಬ ಡ್ಯಾಮೇಜ್ ಆಗಿರ್ತಾರೆ. ಅದಕ್ಕೆ ಹೇಳೋದು, ಆಸೆ ಪಡು ಸಾಧಿಸು ಅಂತ ಸದ್ಗುರು ಅವರ ಪುಸ್ತಕ ನಾನು ಓದಿದ್ದೆ. ನಮ್ಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ತಿಂಗಳಲ್ಲಿ ನಾನು ಆ ಬುಕ್ಕನ್ನು ಓದಿದ್ದೆ, ನೆನಪಿದೆ ನನಗೆ. ಫೆಬ್ ಫೆಬ್ ಮಾರ್ಚಲ್ಲಿ ಓದಿದ್ದೆ. ಆ ಬುಕ್ಕಲ್ಲಿ ಒಂದಿದೆ, ನಿಮ್ಮ ಪ್ರೀತಿ ಮುದ್ದೆ ಬೇರೆ ಪ್ರೀತಿ ಬೇರೆ ಅಂತ, ಮುದ್ದು ಮುದ್ದು ಬೇರೆ ಪ್ರೀತಿ ಬೇರೆ ಅಂತ ಒಂದು ಟಾಪಿಕ್ ಇತ್ತು, ಅದನ್ನು ಓದಿದ್ದೆ. ಅದು ಇಲ್ಲಿಗೆ ಅನ್ವಯಿಸುತ್ತೆ. ಸೊ that ಮುದ್ದು ಪ್ರೀತಿ ಎಲ್ಲದಕ್ಕೂ ಡಿಫ್ರೆನ್ಸ್ ಅದ, ಮಾಡೋ ರೀತಿ ನಮಗೆ ಗೊತ್ತಿರಬೇಕು. ಸೊ ನಿಮಗೇನು ಅರ್ಥ ಆಯಿತು ಇವತ್ತು? ನೀಟಾಗಿ ಯೋಚನೆ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಅವಶ್ಯಕತೆ ಇದ್ದರೆ, ಇದು ಬೇರೆಯವ್ರಿಗೆ ಅವಶ್ಯಕತೆ ಇದೆ ಅಂತ ಅನ್ಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. Thank you.